Hello everyone, welcome to Anushruthi Art Zone. ನೀವು ಯಾವಾಗಲಾದರೂ ಸ್ಟ್ರಾಬೆರಿ ಅಥವಾ ಕಿವಿ ಫ್ರೂಟ್ಗಳನ್ನು ತಂದಾಗ ಈ ತರಹ ಬಾಕ್ಸ್ನಲ್ಲಿ ಬಂದಿರುತ್ತೆ ಅಲ್ವಾ? ಹಣ್ಣೆಲ್ಲ ಖಾಲಿ ಆದಮೇಲೆ ಈ ಬಾಕ್ಸನ್ನು ಬಿಸಾಕೋಕೆ ಮುಂಚೆ ಒಂದು ಒಳ್ಳೆ ಸೂಪರ್ ಐಡಿಯಾ ತೋರಿಸ್ತೀನಿ, ಪೂರ್ತಿ ವಿಡಿಯೋನ ನೋಡಿ. ಮೊದಲಿಗೆ ಈ ಬಾಕ್ಸ್ನ ಈ ರೀತಿ ಕಟ್ ಮಾಡಿ ನೋಡಿ, ಮುಚ್ಚಳದ ಭಾಗ ಇರುತ್ತಲ್ವ, ಅದನ್ನು ತೆಗೆದುಕೊಂಡ್ಬಿಡಿ. ಇದಷ್ಟೇ ನಮಗಿಲ್ಲಿ ಬೇಕಾಗಿರೋದು. ಸರಿಯಾಗಿ ಎಡ್ಜ್ನ ಈಕ್ವಲ್ ಆಗಿ ಕಟ್ ಮಾಡಿಬಿಡಿ. ಇದರ ಮೇಲಿರುವಂತಹ ಸ್ಟಿಕ್ಕರ್ ಯಾವುದಾದ್ರೂ ಬೇಡ ಅನಿಸಿದರೆ ಅದನ್ನು ಕೂಡ ತೆಗೆದುಬಿಡಬಹುದು. ಈ ಮುಚ್ಚಳದಲ್ಲಿ ಈಗಾಗಲೇ ಈ ರೀತಿ ಅಲ್ಲಲ್ಲೇ ತೂತುಗಳಿರುತ್ತೆ. ಈ ತರಹ ಇರಲಿಲ್ಲ ಅಂದರೆ ನೀವು ಮಾಡಬೇಕಾಗತ್ತೆ. ಆಮೇಲೆ ನೋಡಿ, ಅದನ್ನು ಬಾತ್ರೂಮ್ನಲ್ಲಿ ಈ ರೀತಿ ಒಂದು ಪುಷ್ಪಿನ ಸಹಾಯದಿಂದ ಅಥವಾ ಡಬಲ್ ಸೈಡೆಡ್ ಟೇಪ್ ಇರುತ್ತಲ್ವ, ಅದನ್ನು ಉಪಯೋಗಿಸ್ಬಿಟ್ಟು ಗೋಡೆಗೆ ಅಂಟಿಸ್ಕೊಳ್ಳಿ. ನೋಡಿ, ಇಷ್ಟಾದ ಮೇಲೆ ಈ ಮುಚ್ಚಳದಲ್ಲಿ ತೂತುಗಳಿತ್ತಲ್ವ, ಅದರಲ್ಲಿ ನೀವು ಟೂತ್ ಬ್ರಷ್ಗಳನ್ನು ಸಿಗಿಸಿ ಇಡಬಹುದು. ನಾಲ್ಕರಿಂದ ಆರು ತೂತುಗಳನ್ನು ಮಾಡಿಕೊಂಡಿದ್ರೆ ಮನೆಯಲ್ಲಿರುವಂತಹ ಎಲ್ಲ ಬ್ರಷ್ಗಳು ಇದರಲ್ಲಿ ಸಿಗಿಸಿ ಇಡಬಹುದು. ಹಾಗೆಯೇ ಇದ್ರ ಮೇಲೆ ಒಂದು ಹಗುರವಾಗಿರುವಂತಹ ಟೂತ್ ಪೇಸ್ಟ್ನ ಟ್ಯೂಬನ್ನು ಇಡಬಹುದು. ಪೂರ್ತಿ ಫುಲ್ ಆಗಿರೋ ಟ್ಯೂಬ್ ಇಟ್ಟರೆ ಹೆವಿ ಆಗುತ್ತೆ, ಹಾಗಾಗಿ ಕೇವಲ ಹಗುರವಾಗಿರುವಂಥದ್ದನ್ನು ಮಾತ್ರ ಇಲ್ಲಿ ಉಪಯೋಗಿಸಿ. ಇದೇ ರೀತಿ ನೀವು ಅಡುಗೆ ಮನೆಯಲ್ಲಿ ಹಾಕಿದರೆ ಸ್ಪೂನ್ಗಳನ್ನು ಸಿಗಿಸೋದಕ್ಕೆ ಕೂಡ ಬಳಸಬಹುದು. ಐಡಿಯಾ ಚೆನ್ನಾಗಿದೆ ಅಲ್ವಾ? ನೆಕ್ಸ್ಟ್ ಐಡಿಯಾ ನೋಡಿ, ಎಲ್ಲರ ಮನೆಯಲ್ಲೂ ಈ ರೀತಿ ವೇಸ್ಟ್ ಆಗಿರುವಂತಹ ಒಂದು ಟೀ ಶರ್ಟ್ ಇದ್ದೇ ಇರುತ್ತೆ ಅಲ್ವಾ? ಯಾವುದ್ರಲ್ಲಾದರೂ ಗಿಫ್ಟ್ ಬಂದಿರುತ್ತೆ, ಅದು ಸೈಜ್ ಸರಿ ಹೋಗಿರಲ್ಲ, ಅಥವಾ ಈ ರೀತಿ ಏನಾದರೂ ತುಂಬ ಬರವಣಿಗೆ ಇರುತ್ತೆ, ಹಾಕ್ಕೊಳ್ಳೋದಕ್ಕೆ ಇಷ್ಟ ಆಗಲ್ಲ. ಇಂಥದ್ದನ್ನು ಸುಮ್ಮನೆ ಬಿಸಾಕೋದು ಬದಲಿಗೆ ಏನು ಮಾಡಬಹುದು ಗೊತ್ತಾ? ಮೊದಲಿಗೆ ನೋಡಿ, ಟೀ ಶರ್ಟ್ನ ಕತ್ತಿನ ಭಾಗ ಇರುತ್ತಲ್ವ, ಅಲ್ಲಿಗೆ ಒಂದು ಬಟ್ಟೆನ ಕಟ್ಕೊಂಡ್ಬಿಡಿ. ಇದು ಕೂಡ ವೇಸ್ಟ್ ಆಗಿರುವಂತಹ ಟೀ ಶರ್ಟ್ನಲ್ಲಿ ಕಟ್ ಮಾಡ್ಕೊಂಡಿರೋದೆ. ಒಂದು ಬಟ್ಟೆ ಉದ್ದಕ್ಕೆ ಕಟ್ ಮಾಡಿಕೊಂಡು ಅದರಿಂದಾನೇ ಈ ಕತ್ತಿನ ಭಾಗದಲ್ಲಿ ಕಟ್ಟಿಬಿಡಿ. ಸೊ ಈಗ ಒಂದು ಕಡೆಗೆ ಇದು ಪೂರ್ತಿ ಕವರ್ ಆದಾಗ ಆಯಿತು. ಇಲ್ಲಿ ರಬ್ಬರ್ ಬ್ಯಾಂಡ್ ಕೂಡ ಹಾಕಬಹುದು, ಆದರೆ ಅದು ಅಷ್ಟು ಟೈಟಾಗಿ ಇರೋದಿಲ್ಲ. ಸೊ ನೀವು ಬಟ್ಟೆಯಿಂದ ಕಟ್ಟಿದರೆ ಒಳ್ಳೆಯದು, ಅಥವಾ ತೆಳ್ಳನೆಯ ಹುರಿ ಕೂಡ ಕಟ್ಟಬಹುದು. ಇಷ್ಟಾದ ನಂತರ ಟೀ ಶರ್ಟ್ನ ಉಲ್ಟಾ ಮಾಡಿಬಿಡಿ. ಅಂದರೆ ಅದ್ರ ಮೇಲೆ ಏನೇ ಬರವಣಿಗೆ ಇದ್ದರೂ ಅದು ಒಳಗಡೆ ಹೋಗ್ಬಿಡತ್ತೆ, ಮೇಲೆ ಏನು ಕಾಣೋದಿಲ್ಲ.
ಇದನ್ನೀಗ ಏನು ಮಾಡಬಹುದು ಗೊತ್ತಾ? ನೋಡಿ, ಈ ತರಹ ಟೇಬಲ್ ಫ್ಯಾನ್ ಅಥವಾ ಫ್ಲೋರ್ ಮೇಲೆ ಇಡುವಂತಹ ಫ್ಯಾನ್ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇರುತ್ತೆ ಅಲ್ವಾ? ಅದನ್ನು ನೀವು ಯಾವಾಗ ಉಪಯೋಗಿಸ್ತಾ ಇರಲ್ವೋ, ಅಂದರೆ ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಈ ರೀತಿಯಾಗಿ ಟೀ ಶರ್ಟ್ನಿಂದ ಮುಚ್ಚಿ ಇಟ್ಟರೆ ಫ್ಯಾನ್ ಸ್ವಲ್ಪವೂ ಗಲೀಜಾಗೋದಿಲ್ಲ. ಕತ್ತಿನ ಭಾಗದಲ್ಲಿ ಬಟ್ಟೆ ಕಟ್ಟಿ ಕ್ಲೋಸ್ ಮಾಡಿದ್ವಿ ಅಲ್ವಾ? ನೋಡಿ, ಇದು ಒಂದು ರೀತಿ ಚೀಲದ ಥರ ಆಯಿತು. ಈಗ ಪೂರ್ತಿಯಾಗಿ ಫ್ಯಾನ್ ಮುಚ್ಕೊಳ್ಳುತ್ತೆ. ನಂತರ ಕೆಳಗಿನ ಭಾಗದಲ್ಲಿ ಈ ರೀತಿಯಾಗಿ ನೀವು ಕಲೆಕ್ಟ್ ಮಾಡಿಕೊಂಡು ಅಲ್ಲಿ ಒಂದು ರಬ್ಬರ್ ಬ್ಯಾಂಡ್ ಹಾಕಬಹುದು. ಇಲ್ಲ ಅಂದರೆ ಕತ್ತಿನ ಭಾಗದಲ್ಲಿ ಹೇಗೆ ಕಟ್ಟಿದ್ವಿ ಅಲ್ವಾ, ಅದೇ ರೀತಿ ಬಟ್ಟೆ ಉಪಯೋಗಿಸಿ ಕೂಡ ಕಟ್ಟಬಹುದು. ನೋಡ್ತಾ ಇದ್ದೀರಿ ಅಲ್ವಾ, ಎಷ್ಟು ಪರ್ಫೆಕ್ಟಾಗಿ ಫ್ಯಾನ್ ಪೂರ್ತಿಯಾಗಿ ಕವರ್ ಆಗುತ್ತೆ ಅಂದರೆ ಇದು ಯಾವುದೋ ಫ್ಯಾನ್ ಕವರ್ ಇರಬಹುದು ಅಂತಾನೆ ಅನಿಸುತ್ತೆ ಅಲ್ವಾ? ಹೀಗೆ ಇಡೋದ್ರಿಂದ ಫ್ಯಾನ್ ಕೂಡ ಸ್ವಲ್ಪವೂ ಧೂಳಾಗೋದಿಲ್ಲ. ನೆಕ್ಸ್ಟ್ ಐಡಿಯಾ ನೋಡಿ, ಸೂಜಿಗೆ ದಾರ ಪೊಣ್ಸೋದಕ್ಕೆ ಈಗಂತೂ ಪರದಾಡಬೇಕು ಹಾಗಾಗುತ್ತಲ್ವಾ? ಸೂಜಿ ಸ್ವಲ್ಪ ದಪ್ಪವಾಗಿ ದೊಡ್ಡದಾಗಿದ್ದರೆ ಈಸಿಯಾಗಿ ದಾರ ಪೋಣಿಸ್ಕೊಂಡು ಬಿಡಬಹುದು. ಅದೇ ಚಿಕ್ಕ ಸೂಜಿ ಒಳಗೆ ಪೋಣಿಸೋದಕ್ಕೆ ಅಷ್ಟು ಸುಲಭವಾಗಿ ಬರೋದಿಲ್ಲ. ಹಾಗಂತ ಎಲ್ಲವನ್ನೂ ದೊಡ್ಡ ಸೂಜಿನಲ್ಲೇ ಹೊಲಿಯೋದಕ್ಕೆ ಆಗೋದಿಲ್ಲ ಅಲ್ವಾ? ಅದಕ್ಕೆ ನಾನಿವತ್ತು ನಿಮಗೆ ಕೆಲವು ಐಡಿಯಾಗಳನ್ನು ತೋರಿಸ್ತೀನಿ. ಇದನ್ನು ನೀವು ಫಾಲೋ ಮಾಡಿದರೆ ಎಷ್ಟೇ ಚಿಕ್ಕ ಸೂಜಿ ಆದ್ರೂ ಸುಲಭವಾಗಿ ದಾರ ಪೋಣಿಸ್ಕೋಬಹುದು. ನಾನಿಲ್ಲಿ ಬಿಳಿ ದಾರ ತಗೊಂಡಿದ್ದೀನಿ, ಯಾಕಂದರೆ ಕಪ್ಪು ದಾರ ವಿಡಿಯೋದಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಮೊದಲಿಗೆ ಇದು ನೋಡಿ, ಗ್ಲೂ ಸ್ಟಿಕ್ ತೊಗೊಂಡಿದ್ದೀನಿ. ಪೇಪರ್ಗಳನ್ನು ಅಂಟಿಸೋದಕ್ಕೆ ಅಥವಾ ಏನನ್ನಾದರೂ ಕ್ರಾಫ್ಟ್ ಮಾಡಿದಾಗ ಉಪಯೋಗಿಸ್ತೀವಲ್ವ, ಅಂತಹ ಗ್ಲೂ ಸ್ಟಿಕ್ಕನ್ನ ದಾರದ ತುದಿಗೆ ಸ್ವಲ್ಪವೇ ಸ್ವಲ್ಪ ಹಚ್ಚಬೇಕು. ಹೀಗೆ ಹಚ್ಚಿದ ನಂತರ ಒಂದು ನಿಮಿಷ ಬಿಟ್ಟರೆ ಸಾಕು, ದಾರಕ್ಕೆ ಅಂಟಿರುವಂತಹ ಗ್ಲೂ ಗಟ್ಟಿ ಆಗುತ್ತೆ. ಹಾಗಾಗಿ ದಾರ ಸ್ಟಿಫ್ ಆಗಿ ನಿಲ್ಲುತ್ತೆ. ನಂತರ ನೋಡಿ, ಸೂಜಿ ಒಳಗಡೆ ನೀವು ಈ ರೀತಿಯಾಗಿ ಪೋಣಿಸಿದರೆ ಸುಲಭವಾಗಿ ಸೇರ್ಕೊಳ್ಳುತ್ತೆ. ನೋಡ್ತಾ ಇದ್ದೀರಲ್ವ, ಎಷ್ಟು ಪುಟಾಣಿ ಸೂಜಿ ಒಳಗಡೆನೂ ಕೂಡ ದಾರ ಈಸಿಯಾಗಿ ಪೋಣಿಸೋಕೆ ಬಂತು. ನೆಕ್ಸ್ಟ್ ಇನ್ನೊಂದು ಐಡಿಯಾ ನೋಡಿ, ಒಂದು ಟೂತ್ ಬ್ರಷನ್ನು ತಗೊಳ್ಳಿ. ಹಳೇದಾಗಿರುವಂತಹ ಬ್ರಷ್ನ ಉಪಯೋಗಿಸಿ ಅದರ ಮೇಲ್ಗಡೆ ಈ ರೀತಿ ದಾರವನ್ನು ಹಾಕಿ, ಈಗ ನೀವು ಯಾವ ಸೂಜಿಗೆ ದಾರ ಪೋಣಿಸ್ಬೇಕೋ ಅದನ್ನು ತಗೊಂಡ್ಬಿಟ್ಟು ಈ ರೀತಿಯಾಗಿ ಆ ಬ್ರಷ್ನ ಬ್ರಿಸಲ್ಸ್ ಇರುತ್ತಲ್ವ, ಅದರ ದಾರದ ಮೇಲೆ ಹೀಗೆ ಒತ್ತುತ್ತಾ ಹೋಗಿ.
ಬ್ರಷ್ನಲ್ಲಿರುವಂತಹ ಬ್ರಿಸಲ್ಗಳು ಸ್ವಲ್ಪ ಹಾರ್ಡ್ ಇರುತ್ತಲ್ವ, ಅದು ಸುಲಭವಾಗಿ ಸೂಜಿ ಒಳಗಡೆ ಹೋಗುತ್ತೆ. ಅದರ ಜೊತೆಗೆ ಅದರ ಮೇಲೆ ಹಾಕಿರುವಂತಹ ದಾರ ಕೂಡ ಸೂಜಿ ಒಳಗಡೆ ಸೇರ್ಕೊಳ್ಳುತ್ತೆ. ಈ ಎಲ್ಲ ಐಡಿಯಾಗಳು ನಿಮಗೆ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.